ಪ್ರಾಣಿಗಳ ಉಳಿವಿಗಾಗಿ ಪಶು ವೈದ್ಯರು ಬೇಕು, ಜಿಲ್ಲಾಡಳಿತದ ವಿರುದ್ಧ ಮಹಾಲಕ್ಷ್ಮಿ ಬೈಂದೂರು ಆಕ್ರೋಶ. ತಾಲೂಕಿನೆಲ್ಲೆಡೆ ಪಶು ಪ್ರಾಣಿಗಳು ಅನಾರೋಗ್ಯದ ಸಮಸ್ಯೆಯಿಂದ ನರಳಿ ನರಳಿ ಸಾಯುತ್ತಿದೆ. ಪ್ರಾಣಿಗಳ ಬಗ್ಗೆ ಕಾಳಜಿ ಇಲ್ಲದಂತೆ ವರ್ತಿಸುತ್ತಿದೆ ಜಿಲ್ಲಾಡಳಿತ. ಇತ್ತೀಚಿನ ದಿನಗಳಲ್ಲಿ ಹೈನುಗಾರಿಕೆ ಕೃಷಿ ಮಾಡುವುದು ಕಷ್ಟ ಸಾಧ್ಯವಾಗಿದೆ ಎಂದು ಸರಕಾರದ ಜಿಲ್ಲಾಡಳಿತದ ವಿರುದ್ಧ ದಲಿತ ಮುಖಂಡ ಮಹಾಲಕ್ಷ್ಮಿ ಬೈಂದೂರು ಆಕ್ರೋಶ ವ್ಯಕ್ತಪಡಿಸಿದರು. ಬೈಂದೂರು ಭಾಗದಲ್ಲಿ ವಾಸಿಸುವವರಲ್ಲಿ ಹೆಚ್ಚು ಜನರು ಕೃಷಿಕ ರೈತಾಪಿ ವರ್ಗ ಹಾಗೂ ಹೈನುಗಾರಿಕೆ ನಂಬಿ ಬದುಕುತ್ತಿರುವ ಜನರೇ ಹೆಚ್ಚು. ಆದರೆ ಬೈಂದೂರು ತಾಲೂಕಿನಲ್ಲಿ 3 ಜನ ಮಾತ್ರ ಪಶು ವೈದ್ಯರು ಲಭ್ಯವಿದ್ದು ವಾರಕ್ಕೆ ಒಂದು ದಿನ ಸಿಗುವುದೇ ಕಷ್ಟ ಸಾಧ್ಯವಾಗಿದೆ. ತಕ್ಷಣ ಸಂಬಂಧಪಟ್ಟ ಜಿಲ್ಲಾಡಳಿತ ಹಾಗೂ ಜನಪ್ರತಿನಿಧಿಗಳು ಇತ್ತ ಕಡೆ ಗಮನ ಹರಿಸಿ ಬೈಂದೂರು ತಾಲೂಕಿಗೆ ಹೆಚ್ಚಿನ ಪಶು ವೈದ್ಯರನ್ನು ನೇಮಿಸಬೇಕು ಎಂದು ಮಹಾಲಕ್ಷ್ಮಿ ಬೈಂದೂರು ಅವರು ಮಾಧ್ಯಮದ ಜೊತೆ ಮಾತನಾಡಿದರು.
ಮಹಾಲಕ್ಷ್ಮಿ ಬೈಂದೂರು ದಲಿತ ಮುಖಂಡರು ಮತ್ತು ಮಹಿಳಾ ಜಿಲ್ಲಾ ಸಂಚಾಲಕಿ ಭೀಮಾವದ ರಿಜಿಸ್ಟರ್. ನಾನು ಈ ದಿನ ಮಾಧ್ಯಮದ ಮೂಲಕ ಬರಲಿಕ್ಕೆ ಕಾರಣ ಅಂತ ಹೇಳಿದರೆ, ನಮ್ಮ ಬೈಂದೂರು ತಾಲೂಕಿನಲ್ಲಿ ಪಶು ವೈದ್ಯಾಧಿಕಾರಿಗಳು ಚಿಕಿತ್ಸೆಗೆ ಅಂದರೆ ಪ್ರಾಣಿಗಳಿಗೆ, ಕೋಳಿಗಳಿಗಿರ್ಬೋದು, ದನಗಳಿಗಿರ್ಬೋದು, ಆರೋಗ್ಯ ಸಮಸ್ಯೆ ಆದಾಗ ಲಭ್ಯ ಸಿಗ್ತಾ ಇಲ್ಲ. ಕರ್ತವ್ಯ ನಿರತ ವೈದ್ಯರು ಅಲಭ್ಯವಾಗಿದ್ದಾರೆ. ಈ ಕುರಿತು ನಾನು ನಮ್ಮ ಸಚಿವರು, ಉಡುಪಿ ಜಿಲ್ಲೆಯ ಉಸ್ತುವಾರಿ ಸಚಿವರು ಮತ್ತು ಜಿಲ್ಲಾಡಳಿತ, ಶಾಸಕರು ಮತ್ತು ಮಾಜಿ ಶಾಸಕರಲ್ಲಿ ಎಲ್ಲರಲ್ಲಿ ಕೇಳ್ಕೊಳ್ಳೋದೇನಂತಂದರೆ, ನಮಗೆ ಬೈಂದೂರು ತಾಲೂಕಿನಲ್ಲಿ ಒಂದು 25,000ದಷ್ಟು ಪಶುಗಳು ಇದ್ದಾವೆ. ಮತ್ತು 5,000ಕ್ಕಿಂತ 5,000ದಿಂದ 10,000ದ ಮೇಲ್ಪಟ್ಟು ಕೋಳಿಗಳಿದ್ದಾವೆ, ಹಂದಿಗಳು 500ರಿಂದ 1,000, ಆಮೇಲೆ ಆಡುಗಳು ಒಂದು 5,000ದ ತನಕ ಆಡು ಮತ್ತು ಕೋಳಿಗಳು ಎಲ್ಲ ಇದ್ದಾವೆ. ಬಟ್ ಈ ಇಂಥ ನಾವೊಂದು ಇದು ಈ ಹೈನುಗಾರಿಕೆ ಇರ್ಬೋದು, ಪಶುಸಂಗೋಪನೆ ಇರ್ಬೋದು, ಒಂದು ಉತ್ಪನ್ನ ಚಟುವಟಿಕೆ ನಮ್ಮ ತಾಲೂಕು ಕೇಂದ್ರ ಭಾಗದಲ್ಲಿ. ಅಂಥ ಉತ್ಪನ್ನ ಚಟುವಟಿಕೆಯನ್ನು ನಾವು ಕೃಷಿಕರಾಗಿ ಅದನ್ನು ಒಂದು ಜೀವನೋಪಾಯಕವಾಗಿ ಉಪಯೋಗಿಸ್ಕೊಂಡಿದ್ದೇವೆ. ಅಂತ ನಮಗೆ ಜೀವನೋಪಾಯಕ್ಕಾಗಿ ಆಡು ಸಾಕಾಣಿಕೆ ವೃತ್ತಿಯನ್ನು ನಾವು ತೆಗೆದುಕೊಂಡಾಗ, ಆಡುಗಳಿಗೆ ರೋಗಗಳು ಬಂದಾಗ ನಮಗೆ ಆಡು ಒಂದು ಸೂಕ್ಷ್ಮ ಜೀವಿ, ಆರೋಗ್ಯ ಹದಗೆಟ್ಟಾಗ ಚಿಕಿತ್ಸೆಗೆ ಇಮಿಡಿಯೇಟ್ ನಾವು ಅಂದರೆ ಸ್ಪಂದಿಸುವಂಥದ್ದು ಕರ್ತವ್ಯ ನಿರತ ವೈದ್ಯರು ಬೇಕು. ಆ ಸಂದರ್ಭದಲ್ಲಿ ನಮಗೆ ಅಲಭ್ಯ ಆಗ್ತಾ ಇದ್ದಾರೆ, ನಿರತ ವೈದ್ಯರು ಸಿಗ್ತಾ ಇಲ್ಲ. ವಾರದಲ್ಲಿ ಈಗಿರುವಂಥ ಡಾಕ್ಟ್ರು 2 ದಿನ ಇದ್ದಾರೆ ಅಂತ ಹೇಳ್ತಾರೆ. 2 ದಿನದಲ್ಲಿ ಕೂಡ ಅವರು ಕಂಡು ಬರ್ತಾ ಇಲ್ಲ, ಮತ್ತು ರಜದಲ್ಲಿರ್ತಾರೆ. ಮತ್ತು ನಮ್ಮದು ಈ ನಡುವೆ ಒಂದು 15ರಿಂದ 20 ಆಡುಗಳು ಮರಣ ಹೊಂದಿದೆ. ಮರಣ ಹೊಂದಿದಾಗ ಎಕ್ಸ್ಗ್ರೇಷಿಯಾ, ಸ್ಪೆಷಲ್ಲಾಗಿ ಎಕ್ಸ್ಗ್ರೇಷಿಯಾದಲ್ಲಿ ನಮಗೆ ಮರಣದ ಒಂದು ಪರಿಹಾರವನ್ನು ಕೊಡಬೇಕಾಗಿರ್ತದೆ. ಆ ಮೊತ್ತವನ್ನು ಕೂಡ ನಮಗೆ ಸಮರ್ಪಕವಾಗಿ ಸಿಗ್ತಾ ಇಲ್ಲ. ಬಟ್ ಇನ್ಚಾರ್ಜ್ ಇದ್ದಲ್ಲಿ ಡಾಕ್ಟ್ರು ಬಂದು ಆ ಟೈಮ್ ಅಲ್ಲದ ಟೈಮಲ್ಲಿ ಬಂದು ಅದನ್ನು ಒಂದು ಪೋಸ್ಟ್ಮಾರ್ಟಮ್ ಆಗಿ ಮಾಡ್ತಾ ಇದ್ದಾರೆ.
ಕರ್ತವ್ಯ ಬ್ಯುಸಿ ಇದ್ದಲ್ಲೂ ಕೂಡ ನಮಗೆ ಮೊದಲು ನಾಗರಾಜ್ ಡಾಕ್ಟ್ರ್ ಇದ್ದರು, ಅವ್ರಿಗಿಂತ ಮೊದಲು ಶಂಕರ್ ಡಾಕ್ಟ್ರು ವೈದ್ಯರಿದ್ದರು. ಆವಾಗ ಅವರು ಲಭ್ಯರಿರ್ತಿದ್ರು ಆಸ್ಪತ್ರೆಯಲ್ಲಿ. ನಾವು ಪ್ರಮುಖವಾಗಿ ಹೇಳಬೇಕಂದ್ರೆ ಈಗ ಪೋಸ್ಟ್ ಇದರಲ್ಲಿದ್ದಾರೆ ಅವರು, ಎಂಥ ನಿರೀಕ್ಷಣಾ ಪೋಸ್ಟಿಂಗಲ್ಲಿ ಕಾಯ್ತಾ ಇರುವಂಥ ಇದರಲ್ಲಿ ನಾಗರಾಜ್ ಡಾಕ್ಟ್ರ್ ಇದ್ದಾರೆ. ಈಗ ನಮಗೆ ಅವರು ಕರ್ತವ್ಯ ನಿರತರಾಗಿ ಒಂದು 24 ಅವರ್ಸಲ್ಲಿ ಹೆಚ್ಚು ಸಮಯವನ್ನು ಕೊಡಲಿಕ್ಕೆ ನಾಗರಾಜ್ ಡಾಕ್ಟ್ರು ಲಭ್ಯ ಇರ್ತಾರೆ. ಅವರನ್ನು ನಮಗೆ ಮರು ಇಲ್ಲಿ ನಮಗೆ ಬೈಂದೂರು ತಾಲೂಕಿಗೆ ನೇಮಕ ಮಾಡಿಕೊಡ್ಬೇಕಂತ ಕೇಳ್ಕೊಳ್ತಾ ಇದ್ದೀವಿ. ಹಾಗೆ ನಮಗೆ ಪಶು ಸಂಗೋಪನೆಯನ್ನು ನಂಬಿಕೊಂಡು ಜೀವನ ಮಾಡ್ತಾ ಇರುವವರಿಗೆ ಮತ್ತು ಅವರು ಜೀವನೋಪಾಯಕ್ಕೆ ಅದನ್ನೇ ಅಳವಡಿಸ್ಕೊಂಡಾಗ ಮುಂದೆ ಬರಲಿಕ್ಕೆ ನಮಗೆ ಈ ಥರ ಅಡ್ಡಿ ಇರುವಾಗ ಈಗ ಜೀವನೋಪಾಯಕ್ಕೆ ಪಶು ಸಾಕಣೆ ನಿಲ್ಲಿಸ್ಬೇಕಂತ ಅನಿಸ್ತಾ ಇದೆ. ಆಡು ಸಾಕಾಣಿಕೆ ಇರ್ಬೋದು, ಗೋ ಸಾಕಾಣಿಕೆ ಇರ್ಬೋದು, ಅಥವಾ ಕೋಳಿ ಸಾಕಾಣಿಕೆ ಇರ್ಬೋದು. ಈ ಥರ ಮರಣ ಸಂಭವಿಸಿದಾಗ, ನಷ್ಟ ಉಂಟಾದಾಗ ಮಾಡಬೇಕೋ ಬೇಡವೋ ಅನ್ನೋ ವಿಚಾರ ಬಂದಾಗ ಮಾಡಲೇಬಾರ್ದು ಅಂತ ಅಂಥ ಸಂದರ್ಭ ಬರಬಾರ್ದು. ಮುಂದೆ ಆದರೂ ಈ ಬಗ್ಗೆ ಸರ್ಕಾರ ಎಚ್ಚೆತ್ಕೊಳ್ಬೇಕು, ಜಿಲ್ಲಾಡಳಿತ ಎಚ್ಕೊಳ್ಬೇಕು, ಸಚಿವರು, ಉಸ್ತುವಾರಿ ಸಚಿವರು ಈ ಕಡೆ ಗಮನ ಕೊಡಬೇಕು. ಮತ್ತು ನಾವು ಈ ನಡುವೆ ನಾವು ಜನವರಿ 18ರಲ್ಲಿ SC ST ಕುಂದುಕೊರತೆ ಸಭೆ ಆಯಿತು. ಆ ಸಭೆಯಲ್ಲಿ ಕೂಡ ನಾವು ಸಮಾಜ ಕಲ್ಯಾಣ ಇಲಾಖೆಗೆ ತಹಶೀಲ್ದಾರ್ ಕೂಡ ಗಮನಕ್ಕೆ ತಂದಿದ್ದೆ. ಮಧ್ಯದಲ್ಲಿ DC madam ಅವರಿಗೂ ಕೂಡ ನಾನು ಸಂಘಟನೆಯ ಲೆಟರ್ ರೈಟಿಂಗಲ್ಲಿ ಮೂಲಕ ಕರ್ತವ್ಯ ವೈದ್ಯರನ್ನು ನಮಗೆ ಅಗತ್ಯ ಇದೆ, ನೇಮಕ ಮಾಡಿಕೊಡ್ಬೇಕು ಅಂತ ಕೂಡ ಕೇಳಿದ್ದೀವಿ. ಬಟ್ ಇಲ್ಲಿ ತನಕ ಯಾರೂ ಸ್ಪಂದಿಸಲಿಲ್ಲ. ಬಟ್ ಆ ಥರ ನಿರ್ಲಕ್ಷ್ಯ ಮಾಡಬಾರ್ದು. ಬೈಂದೂರು ತಾಲೂಕು ಅನ್ನೋದು ತಾಲೂಕು ಕೇಂದ್ರ, ಇಲ್ಲಿ ಸಾವಿರಾರು ಜನರಿದ್ದಾರೆ, ಜೀವನೋಪಾಯಕ್ಕೆ ಕೃಷಿಯನ್ನು ನಂಬ್ಕೊಂಡಿದ್ದಾರೆ. ಆ ಕೃಷಿ ಜೀವನಕ್ಕೆ ಅಡ್ಡಿ ಮಾಡಬಾರ್ದು, ಅಧಿಕಾರಿಗಳು ಸ್ಪಂದಿಸಬೇಕಂತ ಕೇಳ್ಕೊಳ್ತಾ ಇದ್ದೀವಿ ಈ ಮೂಲಕ ತಮ್ಮಲ್ಲಿ.
ತಾವು ಹೈನುಗಾರಿಕೆಯ ಬಗ್ಗೆ ಎಷ್ಟು ವರ್ಷದ ಅನುಭವ ಮೇಡಮ್?
ನಮ್ಮ ಮನೇಲಿ ನಾವು 10 ವರ್ಷದಿಂದ ತೊಡಗಿಸ್ಕೊಂಡಿದ್ವಿ, ನಮ್ಮ ಅಮ್ಮ, ನಮ್ಮ ಮನೆಯವರು ಎಲ್ಲರೂ.
ಇದರಿಂದ ನಿಮ್ಗೆ ಲಾಭ ಆಗಿದೆಯಾ, ನಷ್ಟ ಆಗಿದೆಯಾ?
ಲಾಭನೂ ಇದೆ, ಮರಣ ಹೊಂದಾಗ ಅತಿ ನಷ್ಟವೂ ಕೂಡ ಆಗಿದೆ.
ನೀವೇನು ಹೇಳಲಿಕ್ಕೆ ಇಷ್ಟಪಡ್ತೀರಾ ಮೇಡಮ್?
ನಮಗೀಗ ಒಂದು ಇಲ್ಲಿ ಮರಣ ಹೊಂದಿದ ಸಂದರ್ಭದಲ್ಲಿ ಒಂದು ಇನ್ಸುರೆನ್ಸ್ ಕ್ಲೈಮ್ ಆಗಬೇಕು. ಇನ್ಸುರೆನ್ಸ್ ಮಾಡ್ತಾನೇ ಇಲ್ಲ ಆಡುಗಳಿಗೆ, ಅದು ನಮಗೆ ಮೇಯ್ನ್ ನಷ್ಟ. ನಮಗೆ ಮುಂದಾದರೂ ಆಗಬೇಕು ಎಲ್ಲ ಇನ್ಸುರೆನ್ಸ್ ಮಾಡೋದು. ಆಡುಗಳು ಮರಣ ಹೊಂದಿದಾಗ ಇರ್ಬೋದು, ಜೀವಂತ ಇರುವಾಗ ಇನ್ಸುರೆನ್ಸ್ ಮಾಡುವಂಥದ್ದು ಕ್ರಮ ಇರ್ಬೋದು. ವೈದ್ಯಾಧಿಕಾರಿಗಳ ಡಿಪಾರ್ಟ್ಮೆಂಟಲ್ಲೇ ಅದು ಇಲ್ಲ ವಿಚಾರ, ಬ್ಯಾಂಕಲ್ಲಿ ಕೂಡ ಇಲ್ಲ, ನಾವು ಲೋನ್ ಮಾಡಿದ್ರು ಕೂಡ. ಇದರಲ್ಲಿ ಉದ್ಯೋಗಿನಿ ಯೋಜನೆಯಲ್ಲಿ ನಮ್ಮ ಅಮ್ಮ ಕುಸುಮಾರ ಹೆಸರಲ್ಲಿ ನಾವು 5 ಲಕ್ಷಕ್ಕೆ 3.5 ಲಕ್ಷ ಸಬ್ಸಿಡಿ ಇತ್ತು, ತೊಗೊಂಡಿದ್ವಿ ನಾವು. ತೊಗೊಂಡಾಗ ಸುಮಾರು ಒಂದು 10-15 ಆಡುಗಳು ಸತ್ತೋಗಿದೆ. ಆಗ ಕೂಡ ನಮಗೆ ಎಕ್ಸ್ಗ್ರೇಷಿಯಾದಲ್ಲೇ ಕೆಲವೊಂದು ಅಮೌಂಟ್ ಕ್ಲೈಮ್ ಆಗಿರುವಂಥದ್ದು.
ನಿಮ್ಮ ಮೂಲ ಬೇಡಿಕೆ ಏನು ಮೇಡಮ್?
ಮೂಲ ಈಗ ನಮಗೆ ಕರ್ತವ್ಯ ನಿರತ ವೈದ್ಯರು ಬೇಕು. ದಿನ ಅಂದರೆ ಅವರಿಗೆ ಇನ್ಚಾರ್ಜ್ ಇದ್ದರೂ ಕೂಡ ನಮ್ಮ ಬೈಂದೂರಿನಲ್ಲಿ ಕೆಲಸ ಮಾಡುವಂಥ ವೈದ್ಯರು ಬೇಕು ನಮಗೆ. ಅಲ್ಲಿ ಡ್ಯೂಟಿ ಇದೆ, ಇಲ್ಲಿ ಡ್ಯೂಟಿ ಇದೆ, ಆ ಗ್ರಾಮದಲ್ಲಿ ಇದ್ದೀವಿ ಅಂತ ಹೇಳಿ ಇಲ್ಲಿ ವರ್ಕ್ ಮಾಡದೆ ಸಂಬಳ ತಗೊಳ್ಳುವಂಥದ್ದು, ಗೌರ್ಮೆಂಟ್ ಸಂಬಳ ಅವ್ರಿಗೆ ಕೊಟ್ಟ ಮೇಲೆ ಸಂಬಳ ಎಫಿಷಿಯನ್ಸ್ ಆಗಿ ಹ್ಯುಮ್ಯಾನಿಟಿ ಇರುವಂಥ ವೈದ್ಯರು ನಮಗೆ ಬೇಕು. ಪ್ರಾಣಿಗಳಿಗೆ ಸ್ಪಂದಿಸುವಂಥ ವೈದ್ಯಾಧಿಕಾರಿಗಳು ಅಗತ್ಯ ಇದೆ.
Thank you madam.
Thank you sir.